ಆ ಪಾಪ ಹುಡುಗಿ ಮ್ಯಾಗ ಇವ್ರದ್ ನಡ್ದ ತಿಳಿಲ್ರಿ.
ಹಾ,
ನೋಡ್ರಿ, ಈಗ ಅಡ್ಡ ಬಂದಿಕ್ಕೆ ಪಾಳ್ಯದಾಗ ಮಾತಾಡ್ತಾಳ ನೋಡ್ರಿ. ಅವ್ರ ಸರಿಯವ್ರಿ ಹೆಂಗಾಗ್ಯದ, ಹುಡುಗಿ ಸರಿಯವ್ರಿ ಹೆಂಗಾಗ್ಯದ ನೋಡ್ರಿ.
ಹೌದು.
ಪಾಳ್ಯದಾಗ ಮಾತಾಡಿ ಸರಿಯವ್ರಿ ಹಿಂಗಾಗ್ಯದ ಇವ್ರದ್ದು. ನೀ ನೀ ಸುಮ್ಕೊಂಡ್ರು, ನೀ ನನ್ ತಲೆ ಸುಮ್ನೆ ಇದು ಮಾಡ್ಕೋಬೇಡ. ಏನ್ ಮಾಸ್ತರ್ ಮಾತಾಡಿನಲ್ಲ, ನಾ ಅದಕ್ಕೆ ಅನುಸಾರ ಮಾಡ್ಕತೀನಿ ಅಷ್ಟೇ.
ಹಾ,
ಸಭಾ ಪಂಡಿತರಲ್ಲಿ
ಹೌದಾ?
ಎರಡನೇ ಸಂದದ ವಂದನೆಗಳನ್ನು ಹೇಳಿ
ಹೇಳಿ ಹೇಳಿ.
ಅದಕ್ಕೆ ಮಹಾತ್ಮರ ಇರ್ತಕ್ಕಂಥವ್ರ ಒಂದು ಮಾತ ಹಿಂಗ್ ಹೇಳಿದ್ರಲ್ಲ ಹನುಮಣ್ಣ,
ಏನ್ ಹೇಳ್ತಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ,
ಹೌದು,
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರ ಅವರು.
ಹೇಳಿದ್ರಿಪ್ಪ, ಮಾತು ಹೇಳಿದ್ರು.
ಹಿಂಗ್ ಹೇಳ್ದವ,
ಹೇಳ ಸರ್ವಜ್ಞ ಮೂರ್ತಿ ಸರ್ವಜ್ಞ.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ, ಸರ್ವರೊಳಗ ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತ್ವನೇನಾದ ಸರ್ವಜ್ಞ ಅಂತ ಹೇಳಿದ್ರ ಅವರು.
ಹೌದಾ? ಹೇಳಿದ್ರಿಪ್ಪ, ಹೇಳಿದ್ರು.
ಸರ್ವಜ್ಞ ಮೂರ್ತಿಗಳು ಗರ್ವದಿಂದ ಆಗಿಲ್ಲ ಅವರು.
ಆಗಿಲ್ಲ ಅವರು.
ಎಲ್ಲರ ಒಳಗ ಒಂದೊಂದು ನುಡಿಯನ್ನು ತಗೊಂಡು ಕಲಿತು ಸರ್ವಜ್ಞ ಆಗ್ಯಾರ ಅವರು.
ಸರ್ವಜ್ಞ ಆಗ್ಯಾರ. ಹೌದಾ?
ನಮ್ಮ ಮೇಳಿನೊಳಗ ಮಾತಾಡ್ತಕ್ಕಂತ ಹುಡುಗ ಒಂದು ಮಾತು ಹೇಳಿದವ.
ಏನ್ ಹೇಳಿದ್ರಿಪ್ಪ ಮಾತಾ?
ನೋಡ್ರಿ, ನಂದು ನಾಲ್ಕು ತಿಂಗಳು ಸರ್ವಿಸ್ ಅದ, ನಿಮ್ಮದು ಬಹುಶಃ ನಲವತ್ತು ವರ್ಷ ಸರ್ವಿಸ್ ಇದ್ರಿಬೇಕು.
ಸರಿ ಸರ. ಇದ್ರಿಬೇಕು, ಸಹಜ ಆಗ್ಯದ ಮೊಳಕಾಲಿಗೆ.
ಹಾ, ಅಷ್ಟಾಗ್ಯದ.
ಹೌದು.
ಇದು ನಿಮ್ದು ಬೀಗರ ಮೇಳ ಅಂದಕೊಳ್ಳೇನೆ ಮಾಸ್ತರ್ ಹೇಳ್ದವ.
ಏನ್ ಹೇಳ್ತಾರಿ ಮಾಸ್ತರು?
ಏ ಮಾತುಗಳನ್ನ ಆಡಿದ್ರೆ ಹೆಂಗಿರ್ಬೇಕಂತ ಕೇಳಿದ್ರ,
ಹೆಂಗ್ರಿ
ರಸಿಕನಾಡಿದ ಮಾತು ಸಸಿ ಉದಯಿಸಿ ಬಂದಂತೆ, ರಸಿಕತೆ ಇಲ್ಲದವನ ಮಾತು ಕಿವಿ ಒಳಗ ಕಬ್ಬಿಣದ ಗೂಟ ಜಡದಂತೆ ಅಂತ ಹೇಳ್ದ ಮಾಸ್ತಾರ.
ಹೇಳ್ತಾರೆ? ಹೇಳ್ತಾರ ಅವ್ರು ಬಾರಿ.
ಮಾಸ್ತರ್, ನೀನು ಸಿದ್ದೇಶ್ವರ ಅಪ್ಪಾಜಿ ಏನು ನೀನು? ಆ
ಅಲ್ಲ.
ರಸಿಕನಾಡಿದ ಮಾತು ಸಸಿ ಉದಯಿಸಿ ಬಂದಂತೆ ನೋಡು.
ನೋಡಪ್ಪ ದಗದ.
ಮಾತುಗಳನ್ನ ಆಡಿದ್ರೆ ತತ್ವಕ್ಕೆ ಹತ್ತಿರಬೇಕು, ಪ್ರಮಾಣಕ್ಕೆ ಹತ್ತಿರಬೇಕು, ದೀರ್ಘಕ್ಕೆ ಹತ್ತಿರ್ಬೇಕತ್ತ. ಮತ್ತ ನಮ್ಮೇನು ಮ್ಯಾಗ ಆಡ್ತಾವ ತಿಳಿದಿದಿ?
ಮರೆ ಹತ್ರ ತಿರ್ಗತ್ತ ಮಾಡ್ರಿ ಯಪ್ಪ.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ್ಮ.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹೌದು.
ಲಕ್ಷ್ಮೀ ತಾಯಿ ಗುಡಿಗೆ ಬರ್ಬೇಕಾದ್ರ ಪಾದರಕ್ಷೆಗಳನ್ನು ಬಿಟ್ಟು ಬರ್ಬೇಕು.
ಹೌದು ಹೌದು.
ಲಕ್ಷ್ಮೀ ತಾಯಿ ಗುಡಿಗೆ ಬರ್ಬೇಕಾದ್ರ ಪಾದರಕ್ಷೆಗಳನ್ನು ಬಿಟ್ಟು ಬರ್ಬೇಕು. ಈ ಅಫ್ಜಲ್ಪುರ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿನ್ನ ಸೊಕ್ಕ ಬಿಟ್ಟು ಬರ್ಬೇಕು.
ಕ್ರಾಸಿಗೆ ಕ್ರಾಸಿಗೆ
ಕ್ರಾಸಿಗರಿ ಬಿಡ್ಲಕ್ಕ ಮನೆ ತಗೊಂಡಲ್ಲ, ಆ ಜೀಪಿನಾಗರಿ ಬಿಟ್ಟು ಬರಲ್ಲ.
ಹೌದು ಹೌದು. ಹ್ಯಾಂಗ್ರಿ ಸರ್ಗಳ?
ಬೀಗ ಹೆಂಗಾದಿ?
ಹಾ ಹಾ ಹಾ.
ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದಾಗ ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ತಿಳಿದುಕೊಂಡು ಬಲಿಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು ಪಾರ್ವತ ದೇವಿ.
ಇದ್ದಾಗ ಹೌದು. ಏನ್ರಿ? ಹೌದು
ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹೌದು ಹೌದು.
ಮಾಡಿದಳು ಕರೆ ಜೀವಕ ತುಂಬದ ಆಗ್ಲಿಲ್ಲ.
ಆಗ್ಲಿಲ್ಲ.
ಪರಮೇಶ್ವರ ಬಂದ.
ಏನು?
ಪರಮೇಶ್ವರ ಬಂದು ಕೇಳ್ತಾನ, ಏ ಪಾರ್ವತ ದೇವಿ, ಮಕ್ಕಳು ಆಡುವಂತ ಗೊಂಬೆಗಳ ಮಾಡಿದಲ್ಲ, ಯಾಕೆ ಮಾಡಿದಂತ ಕೇಳ್ದ.
ಏನತ್ರಿ? ಹೌದು. ಕೇಳ.
ಅವಾಗ ಪಾರ್ವತ ದೇವಿ ಹೇಳ್ತಾಳ,
ಏನತ್ರಿ?
ಪತಿನಾಥ, ಇವು ಎರಡೂ ಗೊಂಬೆಗಳಿಗೆ ಜೀವಕ ತುಂಬು, ಇವು ಎರಡೂ ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ ಅಂದಳು.
ಹೌದು. ತುಂಬ. ಹೌದು ಹೌದು.
ಅವಾಗ ಪರಮೇಶ್ವರ್ ಹೇಳ್ತಾನ, ಪಾರ್ವತ ದೇವಿ, ನೀನು ಮಾಡಿರ್ತಕ್ಕಂಥ ಎರಡೂ ಗೊಂಬೆಗಳಿಗೆ ಜೀವಕ ತುಂಬಂದ್ರ ಆಗುದಿಲ್ಲ, ಇನ್ನ ಒಂದು ಗೊಂಬೆ ತಯಾರು ಮಾಡಂದ.
ಏನತ್ರಿ? ಆಗುದಿಲ್ಲ. ಹೌದು ಹೌದು.
ಇನ್ನ ಒಂದು ಗೊಂಬೆ ತಯಾರು ಮಾಡಿದ್ರು.
ಹೌದು.
ಆ ಗೊಂಬೆಗೆ ಜೀವಕ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು, ಅವನೇ ತಿಪ್ರೇಶ್ವರ ಅರಸ ಅಂತೇಳಿ.
ಅರಸ.
ಇನ್ನ ಒಂದು ಹೆಣ್ಣು ಗೊಂಬೆಗೆ ಒಂದು ಗಂಡು ಗೊಂಬೆಗೆ ಜೀವಕ ತುಂಬಿ ಜಾಗ್ರತ ಪೂರ್ಷಿ ಮ್ಯಾಗ ಬಿಟ್ರು, ಅವರೇ ಮುದ್ದಾಯಿ ಮುದ್ದುಗೌಡ ಅಂತ ಹೇಳಿ.
ಹೌದಾ?
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹೌದು.
ಆದಿಗೊಂಡಗ ಆರು ಮಂದಿ ಮಕ್ಕಳು, ಅದ್ರೊಳಗ ಕಂಡಿ ಹುಟ್ಟ ಕಡಿ ಹುಟ್ಟ ಉಂಡಾಡ ಶಿವಪದಮಗೊಂಡ.
ಹೌದಾ ಹುಲಿ?
ಉಂಡಾಡ ಶಿವಪದಮಗ ಗೊಂಡಗ ಇಬ್ಬರು ಮಂದಿ ಹೆಂಡ್ರು.
ಹೌದಾ?
ಊರಾಗ ಜಿಂಕಾದೇವಿ ಜೊತೆ ಲಗ್ನ ಆದ.
ಹೌದು.
ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡಸು ಮಕ್ಕಳು,
ಟೋಟಲ್
ನಲವತ್ತೆರಡು ಮಂದಿ ಮಕ್ಕಳು ಊರಾಗ ಹುಟ್ಟಿದ್ರು.
ಊರಾಗ ಹುಟ್ಟದವರು.
ಇನ್ನ ಮಾನ್ಯದ ಹೊಲದೊಳಗ ನೇಗಲ ಹಾಯಿಸಿದ ಹೊತ್ತಿಗೆ ಆ ಹೊತ್ತಿನ ಕುರಿ ಮ್ಯಾಗ ಬಂದ ಕೂಡಲೇನೆ ಅದೇ ನೇಗಲ ಕೈಯಾಗ ಬಡಗಿ ಮಾಡ್ಕೊಂಡು ಬಡಗಿ ಮಾಡ್ಕೊಂಡು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಂಕಾಪುರ ಸೀಮ್ಯಾಗ ಕುರಿ ಮೇಯ್ಸಲ್ಕ್ ಹೋದ.
ಹೌದಾ? ಹೌದು. ಹೌದು. ಹೌದಾ?
ಆ ಕುರಿ ಮೇಯ್ಸಲ್ಕ್ ಹೋದ, ಅಲ್ಲಿ ಚುಮಲಾದೇವಿ ಭೇಟಿ ಆದಳು.
ಭೇಟಿ ಆದಳ್ರಿಪ್ಪ.
ರೇವಣ ಸಿದ್ಧ ಬಂದ.
ಏನು?
ರೇವಣ ಸಿದ್ಧ ಬಂದು ಚುಮಲಾದೇವಿಗೆ ಪದಮಗೊಂಡಗ ಲಗ್ನ ಮಾಡ್ದ. ಲಗ್ನ ಮಾಡ್ಬೇಕಾದ್ರೆ ಹತ್ತಿ ಸಿಗ್ಲಿಲ್ಲ. ಆ ಕುರಿನೇ ಕತ್ತರಿಸಿ ಕುರಿ ಕಂಕಣ ಮಾಡಿ ಆ ಕುರಿ ಉಣ್ಣಿಂದ ಏನ್ ಮಾಡ್ತಂದ್ರ ಕೇಳಿದ್ರ, ಆ ಕುರಿ ಉಣ್ಣಿನೇ ಕಂಕಣ ಮಾಡಿ ಅಲ್ಲಿ ಕೈಯಾಗ ಕಟ್ಟಿ ಲಗ್ನ ಮಾಡಿದ್ರು. ಅಲ್ಲಿ ಉಣ್ಣಿ ಕಂಕಣದವ್ರು ತಯಾರಾಗ್ಲಕತ್ತರು.
ಹೌದಾ?
ಅಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡಸು ಮಕ್ಕಳು, ಟೋಟಲ್ ಎಂಬತ್ನಾಲ್ಕು ಮಂದಿ.
ಟೋಟಲ್ ರೀ. ಹೌದು ಹೌದು.
ಇದ್ರೊಳಗ ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೇವಿರಾಯ, ವೀರರಾಯ, ಹೆಮ್ಮಳರಾಯ, ಪ್ರೌಢರಾಯ, ಭೋಜರಾಯ, ಏಕಜಡಿ ಮುತ್ತಯ್ಯ, ಪದಮುತ್ತಯ್ಯ, ಹಾಲತಿಪ್ರಾಯ, ನಡಹಟ್ಟಿ ನಾಗರಾಯ.
ಹೌದು.
ನಡಹಟ್ಟಿ ನಾಗರಾಯನ ಮಗಳು ಪದ್ಮಾವತಿ.
ಪದ್ಮಾವತಿ.
ಏನು?
ಪದ್ಮಾವತಿ.
ನಡಹಟ್ಟಿ ನಾಗರಾಯನ ಮಗಳು ಪದ್ಮಾವತಿ. ಪದ್ಮಾವತಿ ಸಂಗಟ ಮುತ್ಯ ಅಮೋಘಸಿದ್ದ ಲಗ್ನ ಆಗ್ಯದ. ನೀವೇನು ಬೀಗರಾಗ್ತಿರೋ ಏನಾಗ್ತಿರೋ
ನೋಡ್ರಿಪ್ಪ, ತಲೆ ತೋರಿ ಅಂದ್ಬಿಟ್ಟು.
ಯಾಕ್ರಿ ಹಿರಿಯರ? ಹಾ, ಇದೇನು ಆಧಾರ ಕತ್ತಿಯದೋ ಇಲ್ಲಿ ಮುತ್ಯನ ತಲೆಗೆ ಹತ್ಯದೋ?
ಹೌದು ಹೌದು. ಹ್ಯಾಂಗ್ರಿ ಮಾತಾಡೋದ? ಸುಮ್ಮ ತಲೆ ಕೆಟ್ಟ ಮಾತಾಡೋದು ಹೇಗಿರ್ತಾರ?
ನೀವು ಯಾರಿಗಾರ ಮಾತಾಡ್ರಿ ಕರೆ, ನನಗ್ ಮಾತಾಡಕ್ ಹೋಗ್ಬೇಡ್ರಿ.
ಹೌದು
ಏನೋ ಒಂದು ಬೆಳೆ ಹುಡುಗದ, ಅವನಿಗೆ ಪ್ರೋತ್ಸಾಹ ಮಾಡ್ಬೇಕಂತೇಳಿ ನಾ ಒಂದು ಅಭಿಪ್ರಾಯ ಇಟ್ಕೊಂಡು ಹೇಳಿ ನಾನು ಮಾತಾಡಿ.
ಹೌದು.
ನಾವು ಕರೆಕ್ಟ್ ಮಾತಾಡೋಣವ, ಆಧಾರ್ ಖಚ್ಚೆ ಮಾತಾಡ್ಯಾನ, ಪ್ರಮಾಣ ಖಚ್ಚೆ ಮಾತಾಡ್ಯಾನ, ನಿನ್ನ ತಲೆಗೆ ಹಚ್ಚೆ ಮಾತಾಡ್ಯಾನವ.
ಬರಬ್ಬರ್ನೇ ಹೌದು ಹೌದು ಹೌದು.
ಆದ್ರೆ ನಿನಗೆ ಎಷ್ಟು ತಿಳಿಲ್ಲ ಅಂದ್ರೆ ನೀ ಹೆಂಗ್ ಮಾಸ್ತರ್ ಆಗ್ತೈತಿ? ನಾನು
ಹ್ಯಾಂಗ್ರಿ?
ಸುಮ್ಮ ಹುಡುಗಿ ಮ್ಯಾಗ ನಿಮ್ ನಡ್ದದಪ್ಪ, ದಯವಿಟ್ಟು ನೀವು ಅದ್ರಾಗೆ ಗುಂಡಕ್ಕಾಗಿ ಹೋರಿ. ನೀವು ಪಾಪ ಹೆಣ್ಮಕ್ಳ ಜೀವ ತಿಲಿಕತ್ತೀರಿ ನೀವು.
ಹೌದು.
ನಿನ್ನ ಸರಿಯವ್ರು ನೋಡು, ಅವಿ ಸರಿಯವ್ರು ನೋಡು. ಹಾ,
ಹಾ, ಹ್ಯಾಂಗ್ರಿ?
ಎಲ್ಲಿ ಕೂತನ್ರಿ ಈ ಋಷಿ ಮುನಿ? ಜಗದಾಗಿಲ್ ಋಷಿ ಮುನಿ ಅವ. ಈ ಋಷಿ ಮುನಿ ಅಲ್ಲ, ಆ ಋಷಿ ಮುನಿಗೆ ಹೇಳೋದ.
ಆ ಋಷಿ ಮುನಿ. ಹೌದು.
ದಯವಿಟ್ಟು ಹಾಡಿ ಹಾಡಿ ಆ ಹೆಣ್ಣು ಮಗಳು ಹಣ್ಣಾಗ್ಯದಪ್ಪ,
ಸಣ್ಣಗ್ಯದಪ್ಪ ಪೋರಿ.
ಸಣ್ಣ ಪೋರಿ ಅಲ್ಲೋ. ಇವ್ರು ಮಾತಾಡೋದು ಹೆಂಗಾಗಲ್ಕತ್ತದ ಗೊತ್ತದ ನೋಡಮ್ಮಣ್ಣ.
ಹೆಂಗ್ರಿಪ್ಪ?
ಮೂರ್ ಮಂದಿ ಹೆಣ್ಮಕ್ಳು ಮಾತಾಡ್ಲಕತ್ತಿದ್ರತ್ತ ಅವ್ರು.
ಏನತ್ರಿ?
ನೌಕರಿದಾರ ಹೆಣ್ರಿದ್ರು.
ಹೌದು.
ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಏನತ್ರಿ?
ಐ ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು ಹೌದು.
ಅವಾಗ ಕಂಡಕ್ಟರ್ನ ಹೆಣತಿ ಏನ್ ಹೇಳ್ಬೇಕು?
ಏನ್ರಿ?
ಐ ಹೋಗ ಅಂದಳತ್ತಾಕಿ.
ಐ ಪಿಸ್ಸವ ಅಂದ್ರಕಿ.
ಯಾಕ ಗೆಳತಿ ನೀ ಯಾಕೆ ಹಿಂಗ ಹೋಗಲಕತ್ತಿದಿ?
ಹೌದು.
ನಿನ್ನ ಗಂಡ ಕಂಡಕ್ಟರ್ ಅದನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಅಲ್ಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ ಹೆಣತಿ ಹೇಳ್ತಾಳ, ನಾ ಯಾಕೆ ಹಿಂಗ ಅಲ್ಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ ನಾ ಯಾರ ಮನೆಯರ ನನ್ನ ನೆರಮನೆ ನನ್ನ ಗೆಳತಿ ಮನ್ಯಾಗ ಕೂತಿದೆ ಅಂದ್ರೆ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಏನತ್ರಿ? ಯಾಕ್ರಿ? ಮನಿಗೆ ಬತ್ತಂದ್ರ ಹೌದು.
ರಾತ್ರಿ ಬಾರ ಒಂದಾಯ್ತಂದ್ರ ನಿದ್ದೆ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಹಿಂಗ್ಯಾಕ್ರಿ?
ಅವ ಏನ್ ಬಸ್ನ್ಯಾಗ ಮಾಡ್ತಿದ್ ನೋಡು, ಅದು ಬಂದು ಮನ್ಯಾಗ ಮಾಡ್ತಿದತ್ತ.
ಒಟ್ಟು ಕನಸ್ನಾಗ ಕನಸ್ನಾಗ.
ಯಾನಂಗ ಕನಸ್ನ್ಯಾಗನು ಮಾಡ್ತಿದ್, ನಸ್ನ್ಯಾಗನು ಮಾಡ್ತಿದ. ಒಟ್ಟು ಹೆಣ್ಮಗಳಿಗೆ ನಿದ್ರೆ ಮಾಡ್ಬಿಡ್ತಿದಲ್ಲತ್ತ.
ಹೌದು ಹೌದು
ಹೆಣ್ಮಗಳು ಅಂದ್ರತ್ತ ನನ್ನ ಜೀವನ ಬರಾಬರಿ ಇಲ್ಲ ಅಂದ್ರತ್ತ.
ಹೌದು.
ಕಂಡಕ್ಟರ್ನ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರ್ಕಿನಕ್ಕೆ ಕೇಳಿದ್ರತ್ತ.
ಏನತ್ರಿ? ಈಕಿ ಯಾರು ಹೇಳ್ತ್ರಿ?
ಆಕಿ ಕನ್ನಡ ಶಾಲಿ ಮಾಸ್ತರ್ನ ಹೇಳ್ತಿದ್ದಳತ್ತ.
ಹೌದು ಹೌದು.
ಇಬ್ಬರು ಕೂಡಿ ಅತ್ತಾರ ಅವ್ರು.
ಏನತ್ರಿ?
ಐ ಈಕಿನ ಗಂಡ ಕನ್ನಡ ಶಾಲಿ ಮಾಸ್ತರ್ ಅದಾನ, ಅನ್ಬೋದು ಮಾತು ಹೇಳ್ತಾನ.
ಹೌದು ಹೌದು
ಮೊನ್ನೆ ಪಗಾರ ಜಾಸ್ತಿ ಆಗ್ಯದ.
ಹೌದು.
ಎದ್ರ ಸಲುವಾಗಿ?
ಆ ಏಳನೇ ವೇತನ ಸಲುವಾಗಿ ಪಗಾರ ಜಾಸ್ತಿ ಆಗ್ಯದ, ಪಗಾರ ಜಾಸ್ತಿ ಆಗ್ಯದ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ.
ಹೌದೌದು. ಹಾ.
ಅವಾಗ ಮಾಸ್ತರ್ ಹೆಂಡತಿ ಏನ್ ಹೇಳ್ಬೇಕು?
ಏನ್ರಿ?
ಆಕಿನೂ ಹೋಗಾನಿ ಅಂದಳತ್ತ.
ಅಕ್ಕಿ ಅಕ್ಕಿನೂ ಪಿಸಿ ಅಂದಳು, ನಾನ್ ಸುದ್ದಿ ಏನಂದ್ರ ಅಕ್ಕಿ.
ನಂದು ಬರೋಬರಿ ಇಲ್ಲ ಅಂದ್ರು.
ಹೌದು.
ಇಬ್ರು ಕೂಡ ಅತ್ತಾರ ಅವರು.
ಏನತ್ರಿ?
ಏ ಗೆಳತಿ, ಆ ನಿನ್ನ ಗಂಡ ಮಾಸ್ತರ್ ಅದಾನ,
ಓ. ಹೌದು.
ಮೈಕ್ ತಂದು ಏನು ಮಾಡೋಣ?
ಇಲ್ಲ ನಮ್ ಇಲ್ಲ ನಮ್ ನಾವು ಆಯಿ ಚಾದರ್ ಕತ್ತೇನೋ ಮುತ್ತೇನ್ ಚಾದರ್ ಕತ್ತು ನಾ ಹೇಳ್ತಾನ.
ಇಲ್ಲ ಇಲ್ಲ ಇಲ್ಲ, ನಿನ್ ನಿನ್ನ ಪಾಳದಾಗ ಮಾತಾಡು ನೋಡು. ದೈವದವರು ಟಾಳಿ ಕೊಡಂಗ ನಾನು ಮಾತು ಹೇಳಿಲ್ಲ, ನಾನು ನಾನು ಸುಮ್ ಹೇಳಿಲ್ಲ.
ಹೌದು.
ನಾನು
ಹೌದು.
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲೆ ಆದಿಗೊಂಡ ಮಗ ಹುಟ್ಟಿ ಬಂದಾನ. ಆದಿಗೊಂಡಗ ಆರು ಮಂದಿ ಮಕ್ಕಳು ಅದ್ರ ಒಳಗ ಕಡಿ ಹುಟ್ಟ ಉಂಡಾಡ ಪದಮಗೊಂಡ, ಉಂಡಾಡ ಪದಮಗೊಂಡನ ಹೊಟ್ಟಿಲೆ ನಡಹಟ್ಟಿ ನಾಗರಾಯ, ನಡಹಟ್ಟಿ ನಾಗರಾಯನ ಹೊಟ್ಟಿಲೆ ಪದ್ಮಾವತಿ, ಪದ್ಮಾವತಿಗೆ ಅಮೋಕ್ಷದ ಕೊಟ್ಟು ಲಗ್ನ ಮಾಡ್ಯಾರ.
ಹೌದು. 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 ಹೌದು.
ಸಂಬಂಧ ಆಗ್ತಾರ ಏನು ಸಂಬಂಧ ಆಗಲ್ವ?
ಏ ಸಂಬಂಧ ಅದೇ ಹೆಂಗ ಆತಾರ ಕೇಳೋಣಲ್ರಿ.
ನಿಮ್ ಪಾಳ್ಯದ್ರಿ ಸರ, ಅದು ನಿಮ್ ಪಾಳ್ಯದಾಗ. ಹಾ.
ಅಲ್ರಿ, ಆ ಪಾಪ ಹುಡುಗಿ ಮ್ಯಾಗ ಇವ್ರದ್ ನಡ್ದ ಹೇಳಿಲ್ರಿ.
ಹಾ.
ನೋಡ್ರಿ, ಅಡ್ಡ ಬಂದಿಕ್ಕೆ ಪಾಳ್ಯದಾಗ ಮಾತಾಡ್ತಾರ ನೋಡ್ರಿ. ಅವ್ರು ಸರಿಯವ್ರಿ ಹೆಂಗಾಗ್ಯದ, ಹುಡುಗಿ ಸರಿಯವ್ರಿ ಹೆಂಗಾಗ್ಯದ ನೋಡ್ರಿ.
ಹೌದು.
ಪಾಳ್ಯದಾಗ ಮಾತಾಡಿ ಸರಿಯವ್ರಿ ಹಿಂಗಾಗ್ಯದ ಇವ್ರದ್ದು.
ಯಾರ ಕಡೆ ಕಾಣಿಸ್ತ ಅವ್ರಿಗೆ ಒಪ್ಕೊಳಕತ್ತಿರಲ್ಲ.
ಹೌದು.
ಯಾರ ಕಣ್ಣಿಗೆ ಕಾಣಿಸ್ತ? ಅಮೋಕ್ಷದಾಗ ನೀ ನೋಡಿದಿ ಇಲ್ಲ? ಹಿರಿಯರು ಹೇಳ್ಕೊತ ಬಂದಾರ. ಈ ಡೊಳ್ಳಿನ ಹಾಡಿಕೆ ಅಂದ್ರ ಇದು ತತ್ವಕ್ಕೆ ಹತ್ತಿಲ್ಲ, ಪ್ರಮಾಣಕ್ಕೆ ಹತ್ತಿಲ್ಲ.
ಹೌದು.
ಜನರ ಬಾಯಿಂದ ಬಂದ ಪದಗಳೇ ಜನಪದ ಕರೆದಾರ. ನಮ್ಮ ಹಿರಿಯರು ಹೇಳ್ಯಾರ. ಏನ್ ಹೇಳ್ಯಾರ ಅಂತ ಕೇಳಿದ್ರ, ಯೋಗಿನಾಥ ಮೋಕ್ಷದೇಶ್ವರ ಕೈಲಾಸದೊಳಗ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಹೌದು. ಮಾಡ್ದ.
ಭಕ್ತಿಗೆ ಮೆಚ್ಚಿ ಭಗವಂತ ಮಳಿ ಕೀಲು ಬೆಳಿ ಕೀಲು ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಕಾಮಧೇನು ಕಲ್ಪವೃಕ್ಷ ಕೊಟ್ಟು ಹಿಂದ ತಂದಿ ಮುಂದ ನಂದಿ ಸಂಗಟ ಭೂತಾಸಿದನ್ನ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಹೌದು ಹುಲಿ. ಹೌದು. ಬಂದ.
ಯಾರು?
ಅಮೋಕ್ಷಿತ.
ಅಮೋಘಸಿದ್ಧ.
ಹೌದು.
ನೋಡು, ನಾ ಏನು ಅವಚ್ಚ ಏನ್ ಮಾತಾಡಿ ನೀನ್ ಕೇಳಿದಂತೆ ನಿನ್ನ ಕ್ವಶನ್ ಆನ್ಸರ್ ಹೇಳಕತ್ತೆ ನಾನು ಅಷ್ಟೇ.
ಹೌದು.
ಕೇಳ ಯಾಕೆ ಕೇಳ್ಯಾರಲ್ರಿ? ನಮ್ಮ ಅಪ್ಪನ ದೋತ್ರ ಕತ್ಯಾರೋ ಏನ
ತಿರುಗಿ.
ನಮ್ಮ ಮಾಯಿ ಸೀರೆಗೆ ಹತ್ಯಾರತ್ತೆ ನಾ ಅಂದಿನೋ ನೀ ಅಂದಿದೋ?
ಹಾ.
ಇವ ನೋಡಿ ಚಾದರ್ ಹತ್ರ ನೀವು ನಾಲ್ಕು ದಿನ ಮಾಳಿಂಗ್ರನ್ ಮೇಳಾಗಿರ್ತಾನ, ನಾಲ್ಕು ದಿನ ಅಮೋಕ್ಷದ ಮೇಳಾಗಿರ್ತಾನ.
ಅದೇನ ನೋಡ್ಕೊರು. ಹ.
ನೀ ನೀ ಸುಮ್ಕೊಂಡ್ರು, ನೀ ನನ್ ತಲೆ ಸುಮ್ನೆ ಇದು ಮಾಡ್ಕೋಬೇಡ. ಏನು ಮಾಸ್ತರ್ ಮಾತಾಡೇನಲ್ಲ, ನಾ ಅದಕ್ಕೆ ಅನುಸಾರ ಮಾಡ್ಕತ್ತೀನಿ ಅಷ್ಟೇ.
ಹಾ. ಚಾದಾರ್ ಕೇಳ.
ಇಲ್ಲ ಇಲ್ಲ ರೇ, ಸುಮ್ ಮಾಡು ನೀವು, ನೀವು ಮಾತಾಡಬಾರ್ದು. ಅದಕ್ಕ ನಮ್ಮದು ಹಿಂಗ ಬಂದಾದ.
ಹೌದು. ಹಾ.
ನಡಹಟ್ಟಿ ನಾಗರೇನ ಮಗಳು ಪದ್ಮಾವತಿ, ಪದ್ಮಾವತಿಗೆ ಅಮೋಘಸಿದ್ಧ ಕೊಟ್ಟು ಲಗ್ನ ಮಾಡ್ಯಾರ.
ಹೌದು. ಹೌದು.
ನಮಗ ನಿಮ್ಗ ಹಿಂಗ ಸಂಬಂಧ ಬೆಳೆದದಪ್ಪ.
ಹೌದು. ಹಾ. ಇಲ್ಲ.
ಪಳದ.
ಅದ್ರ ತಾಳಿ ಕೊಡ್ರಿ, ನಾನು ಅಪದಾಚಾರ ಮಾಡ್ತೇನೆ ನಾನು. ಹಾ,
ಶಬಾಷ್ ಶಬಾಷ್ ಶಬಾಷ್.
ಮಾಸ್ತರ್ ಹೆಣ್ತಿ ಹೇಳ್ತಾಳ, ಅಯ್ಯ ನನ್ನ ಜೀವನ ಬರೋಬರಿ ಇಲ್ಲ.
ಏನಂತ್ರಿ? ಇಲ್ಲ.
ಆ ಯಾಕೆ ಬರೋಬರಿ ಇಲ್ಲ ಅಂತೇಳಿ ಇಬ್ರು ಕೇಳಿದ್ರ ಅವರು.
ಹೌದು.
ಯಾಕೆ ಬರೋಬರಿ ಇಲ್ಲ ಅಂತ ಕೇಳಿದ್ರ, ನನ್ನ ಗಂಡ ದಿನ ಸಾಲಿಗೆ ಹೋತಾನ, ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಯಾಕ್ರಿ? ಹೋಗ್ತಾನ, ಕೊಡ್ತಾನ ಕೊಡ್ತಾನ ಸಾಲ್ಯಾಗ.
ಸಾಲ್ಯಾಗ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು
ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕದಂದ್ರ ನನಗೆ ಕಿಚನ್ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಕತ್ತಾನ ಅಂದ್ರ
ಹೌದು.
ನಂದು ಬರೋಬರಿಲ್ಲ ಅಂದ್ರತ್ತ.
ಇಲ್ಲ ಇಲ್ಲ.
ಕಂಡಕ್ಟರ್ನ ಹೆಂಡತಿ ಮಾಸ್ತರ್ನ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕೆ ಕೇಳಿದ್ರತ್ತ. ಆಕೆ ಮೂರನೇದಕ್ಕೆ ಎಮ್ ಎಲ್ ಎನ್ ಹೆಂಡತಿದ್ದಳತ್ತ.
ಅಬ್ಬಬ್ಬಬ್ಬ, ದೊಡ್ಡ ಪಾರ್ಟಿ ಅದ್ರಿಪ್ಪ.
ದೊಡ್ಡ ಪಾರ್ಟಿನೇ ಇತ್ತು.
ಹೌದು.
ಇಬ್ರು ಕೂಡಿ ಅತ್ತಾರ, ಅಯ್ಯ ಈಕಿನ ಗಂಡ ತಾಲೂಕದ ಎಮ್ ಎಲ್ ಎ ಅದನ, ತಾಲೂಕದ ಪಾರ್ಟಿ ಫಂಡ್ ಈಕಿನ ಗಂಡನ ಕೈಯಾಗೆ ಬರ್ತದ, ಇಡೀ ತಾಲೂಕೆ ಈಕಿ ಗಂಡಗೆ ಹೇಳ್ದಂಗೆ ಕೇಳ್ತದ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಏನಂತ? ಹೌದು ಹೌದು.
ಅವಾಗ ಎಮ್ ಎಲ್ ಎನ್ ಹೆಂಡತಿ ಏನ್ ಹೇಳ್ಬೇಕು?
ಏನಂತ?
ಆಕಿನೂ ಹೋಗನಿ ಅಂದಳತ್ತ.
ಹೌದು.
ಆಕಿನೂ ಹೋಗನಿ ಅಂದ್ರೆ ಇಬ್ರು ಕೂಡ ಅತ್ತಾರ ಅವ್ರು.
ಏನತ್ರಿ?
ಏ ಗೆಳತಿ, ನೀ ಯಾಕೆ ಹಿಂಗ ಹೋಗಲಕತ್ತಿದ್? ನಿನ್ನ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಅಲ್ಲಕತ್ತಿದೆ ಅಂದ ಕೂಡಲೇ ಅವಾಗ ಎಮ್ ಎಲ್ ಎನ್ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗ ಅಲ್ಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ ಆಕಿನ ಗಂಡನ ಬಳಿಯಕ್ ಹೋ ಹೇಳಕ್ ಹೋಗಿದ್ರತ್ತ ಎಮ್ ಎಲ್ ಎನ್ ಹೆಂಡತಿ.
ಅದನ. ಹೌದು. ಏನತ್ರಿ? ಯಾಕ್ರಿ? ಹೌದು ಹೌದು.
ಏನ್ ಸಂತೋಷದ ಸುದ್ದಿ?
ಏನ್ರಿ?
ಆಕಿ ಮೂರ್ ತಿಂಗಳು ಹೊಟ್ಲಿದ್ದಳತ್ತ.
ಅಬ್ಬಬ್ಬ, ಹೌದು
ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾವು ಅಲಕತ್ತೀನಿ ಅಂದ್ರತ್ತ ಎಮ್ ಎಲ್ ಎನ್ ಹೆಂಡತಿ ಎಮ್ ಎಲ್ ಎನ್ ಮುಂದ.
ಹೌದು.
ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾವು ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಎಮ್ ಎಲ್ ಎ ಏನ್ ಹೇಳ್ಬೇಕು?
ಏನ್ ಹೇಳಿದ್ರಿ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ.
ಹೌದು
ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದ ಗೊತ್ತಿರುತ್ತೆ, ಹಾಸಿಡಿರುತ್ತೆ ಎಮ್ ಎಲ್ ಎ.
ಹೌದು.
ಆಗ್ಬಾರ್ದು.
ಹಾ
ನಾವು ಏನು ಮಾತುಗಳು ಹೇಳ್ತೀವಿ ಅದು ನಮ್ಮ ಲಕ್ಷ್ಯ ಅದ್ರ ಮ್ಯಾಗ ಇರ್ಬೇಕು.
ಹಾ ಇರ್ಬೇಕು.
ಇದು ಅಲ್ಲಿ ಹೋಗಿ ಮುಟ್ತದ ಅನ್ನೋದು ಅದ್ರ ಮ್ಯಾಗ ಲಕ್ಷ್ಯ ಇದ್ದಾಗ ಮಾತುಗಳು ಹೇಳಕ್ ಬರ್ತದ.
ಹೌದು.
ಹಿಂದೆ ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು.
ಹೌದು.